आप बताओ।
80,000 रुपया हर महीने का 80, 80, 85।
सिर्फ रैपिडो चला के?
खाली ऊबर में।
उबर में
13 घंटा काम करके। मतलब आज लोग बोलेंगे तो हंसेगा। काम को टाइम दिया तो काम पैसा देता है, पता है। और काम को
हम लोग उतना नहीं कमा रहे भैया।
नहीं, तो काम हमें गान पड़ता है, सैलरी कंपनी वाला भी नहीं देता है। 13 घंटा काम करके।
और आप इसमें अपना मर्जी का कर रहे हो।
मर्जी का काम, खुद का मालिक है। मेरे को कोई बोलने वाला भी नहीं। मैं अभी जब बंद करूंगा जाके सो जाऊंगा। बताओ।
चलिए भैया, अच्छा लगा आपसे मिलके। चलो भैया।
ಸ್ನೇಹಿತರೆ, ಕ್ಲಿಪ್ ನೋಡಿದ್ರಲ್ಲ, ಆಲ್ಮೋಸ್ಟು ಇವರು 80ರಿಂದ 85 ಸಾವಿರ ರೂಪಾಯಿ ದುಡಿತಾರೆ ಬೈಕ್ ಇಟ್ಕೊಂಡು ಬೆಂಗಳೂರಲ್ಲಿ. ಸೊ ಇದ್ರ ಬಗ್ಗೆ ಹೇಳ್ಬೇಕು ಅಂದ್ರೆ ಬೆಸ್ಟ್ ಅಂತ ಹೇಳ್ಬೋದು ಆಯ್ತಾ. ಸೊ ಕೆಲವೊಂದು ಪಾಯಿಂಟ್ಗಳನ್ನ ಮೆನ್ಷನ್ ಮಾಡ್ತಾ ಹೋಗ್ತೀನಿ. ಅದ್ರ ಜೊತೆಗೆ 85,000 ರೂಪಾಯಿ ಏನು ಕಮ್ಮಿ ದುಡ್ಡಲ್ಲ ಗುರು, ಬೈಕಲ್ಲಿ ಮಾಡ್ಬೋದಂದ್ರೆ. ಸೊ ಸ್ನೇಹಿತರೆ, ಈ ವಿಡಿಯೋ ಬಂದ್ಬಿಟ್ಟು ನಾನು ಮಾಡಿರೋದಲ್ಲ, ಇದು ನನಗೆ ಒಂದು ಸೋಷಿಯಲ್ ಮೀಡಿಯಾದಲ್ಲಿ ಬಂದಿರುವಂಥ ವಿಡಿಯೋ. ಈ ವಿಡಿಯೋ ಬಂದು ಸ್ನೇಹಿತರೆ ಮಾಡಿರೋದು ಯಾರಪ್ಪ ಅಂದ್ರೆ ಕರ್ನಾಟಕ ಪೋರ್ಟ್ಫೋಲಿಯೋ ಅನ್ನೋ ಒಂದು ಚಾನಲ್ ಅವರು ಅಪ್ಲೋಡ್ ಮಾಡಿರುವಂಥ ವಿಡಿಯೋ. ಅದ್ರ ಜೊತೆಗೆ ಸ್ನೇಹಿತರೆ, ಈ ವಿಡಿಯೋ ಲಿಂಕು ಮತ್ತೆ ವಿಜಯ್ ಕರ್ನಾಟಕ ಅವ್ರದ್ದು ಲಿಂಕ್ ಕೂಡ ಡಿಸ್ಕ್ರಿಪ್ಷನ್ ಅಲ್ಲಿ ಕೊಟ್ಟಿರ್ತೀನಿ, ಅದು ಕೂಡ ಚೆಕ್ಔಟ್ ಮಾಡಿ. ವಿಷಯ ಏನು ಅನ್ನೋದು ಗೊತ್ತಾಯ್ತು. ಒಬ್ಬ ಬೈಕ್ ಟ್ಯಾಕ್ಸಿ ರೈಡರು ಅಥವಾ ಬೈಕ್ ಟ್ಯಾಕ್ಸಿ ಮಾಡಿಕೊಂಡು ಬೆಂಗಳೂರಲ್ಲಿ ಒಂದು 80,000 ದುಡಿತಾನೆ ಅಂತಂದ್ರೆ, ಅದ್ರ ಜೊತೆಗೆ ಒಂದು ಖರ್ಚು ವೆಚ್ಚ ಎಲ್ಲ ಕಳೆದ್ರೆ ಒಂದು 15,000 ರೂಪಾಯಿ ಅಂತ ತೆಗೆದ್ರು 80,000ದಲ್ಲಿ ಒಂದು 65,000 ರೂಪಾಯಿ, 60,000ನೇ ಅಂತ ಇಟ್ಕೊಳ್ಳೋಣ, 20,000 ಖರ್ಚು ಹೋದ್ರು ಕೂಡ ಸೊ 60,000 ರೂಪಾಯಿ ಎತ್ಕೋಬೋದು ಒಂದು ಬೈಕಲ್ಲಿ ಗುರು. ಗ್ರೇಟ್ ಮಾತ್ರ, ಬೆಸ್ಟ್ ಅಂತ ಹೇಳ್ಬೋದು. ಅದೊಂದು ಪಾಯಿಂಟು. ಎರಡನೇ ವಿಷಯ ಏನಪ್ಪ ಅಂತಂದ್ರೆ, ನಾವುಗಳು ಆಟೋ ಡ್ರೈವರ್ಸ್. ಆಟೋಗೆ ನಾವು ಬಂಡವಾಳ ಎಷ್ಟು ಹಾಕಿದ್ದೀವಿ? ಆಲ್ಮೋಸ್ಟು 3 ಲಕ್ಷ ರೂಪಾಯಿ ಬೇಕಾಗುತ್ತೆ ಇದೊಂದು ಆಟೋ ಹಾಕ್ಕೋಬೇಕು ಅಂತಂದ್ರೆ. ಓಕೆ, ತುಂಬ ಚೆನ್ನಾಗಿರುತ್ತೆ. ಏಯ್ ಅಪ್ಪ, ನೀನೇನಾ ಬಂಡವಾಳ ಹಾಕಿರೋದು, ನಾವೇನು ಬಂಡವಾಳ ಹಾಕಿಲ್ವಾ, ನಮ್ಮದು ಕೂಡ ಗಾಡಿ ರೇಟ್ ಇದೆ ಅಪ್ಪ ಅಂತ. ಸೊ ಆಲ್ಮೋಸ್ಟ್ 1.5 ಲಕ್ಷ ರೂಪಾಯಿ ಬರ್ಬೋದು. ಇದು ಬಂದು ವೈಟ್ ಬೋರ್ಡಲ್ಲಿ ಓಡಿಸುವಂತಹ ಗಾಡಿ, ಅಂದರೆ ಟೂ ವೀಲರು. ನಮ್ಮದು ಬಂದ್ಬಿಟ್ಟು ಯೆಲ್ಲೋ ಬೋರ್ಡಲ್ಲಿರೋದು. ಇದರಲ್ಲಿ ಮೇಯ್ನ್ ಏನಪ್ಪ ಈ ವಿಡಿಯೋ ಮುಖಾಂತರವಾಗಿ ಹೇಳಕ್ ಹೊರಟಿದ್ದೀನಿ ಅಂತ ಅಂದರೆ, ನಮ್ಮ ಫೀಲ್ಡಲ್ಲಿ ಆಯಿತಾ, ಸೊ ಮೇಯ್ನಾಗಿ ನಮ್ಮ ಆಟೋ ಫೀಲ್ಡ್ ಆಗಲಿ ಕ್ಯಾಬ್ ಫೀಲ್ಡ್ ಆಗಲಿ ಸ್ವಲ್ಪ ನಮಗೆ ಮರ್ಯಾದೆ ಕಮ್ಮಿ ಕೊಡ್ತಾರೆ. ರೀಸನ್ ಬಂದು, ಇವಾಗ ಎಲ್ಲಾದರೂ ಹೋಗ್ಬಿಟ್ರೆ, ಇವೇನೋ ಎಲ್ಲ ಮೇಯ್ನ್ ರೋಡಲ್ಲಿ ನಿಲ್ಸ್ಕೊಂಡಿದ್ರೆ, ಇಲ್ಲ ಅಂತಂದ್ರೆ ಯಾರನ್ನ ಪಿಕಪ್ ಮಾಡಕ್ಕೆ ಹೋದ್ರೆ ಅಲ್ಲಿ ಪೊಲೀಸ್ಗಳು ಬಂದು ಒಂದು ಮರ್ಯಾದೆನೂ ಕೊಡಲ್ಲ. ಏಯ್ ಹೋಗ, ಏ ಎತ್ತ, ಏ ಬಾರ ಅನ್ನೋ ಲೆಕ್ಕಾಚಾರದಲ್ಲಿ ಮಾತಾಡ್ತಾರೆ ಗುರು. ಇದು ಬಂದ್ಬಿಟ್ಟು ನಮಗೆ ಮತ್ತೆ ನಮಗೆ ತುಂಬ ರಿಸ್ಟ್ರಿಕ್ಷನ್ ಬೇರೆ ಇದೆ. ರಿಸ್ಟ್ರಿಕ್ಷನ್ ಏನೇನು ಇದೆ, ನಮ್ಗಳಿಗೆ ಅಂತಂದರೆ ಕೆಲವೊಂದು ಕಡೆ ನಮ್ಮ ಆಟೋಗಳನ್ನ ತಗೊಂಡು ಹೋಗಂಗಿಲ್ಲ, ಅಂದರೆ ಒನ್ ವೇಗಳು, ನೋ ಎಂಟ್ರಿ ಫಾರ್ ಆಟೋ ಅಂತ ಅಂದ್ಬಿಟ್ಟು. ಇದು ಕೆಲವೊಂದು MG road area, Brigade road ಏರಿಯಾದಲ್ಲೆಲ್ಲ ಈ ಥರ ಇದೆ. ಅಲ್ಲೆಲ್ಲ ನಾವು ಪಿಕಪ್ ಮಾಡಕ್ಕೆ ಹೋಗ್ಬೇಕು ಅಂತಂದರೆ ಮೇಯ್ನ್ ನಿಮ್ಮೆಲ್ಲರಿಗೂ ಆಲ್ಮೋಸ್ಟ್ ಗೊತ್ತಿರುತ್ತೆ, MG road ಕಡೆ ಎಲ್ಲ ಹೋಯ್ತು ಅಂತಂದರೆ ಒನ್ ವೇಗಳಿದ್ದಾವೆ, ಆಟೋಗೆ ನೋ ಎಂಟ್ರಿ ಇದೆ. ಕಸ್ಟಮರ್ ಬಂದರೆ ಪಿಕಪ್ ಮಾಡಕ್ಕೆ ಹೋಗ್ಬೇಕಂದ್ರೆ ಮಿನಿಮಮ್ ಅಂದ್ರೂ 2-3 ಕಿಲೋಮೀಟರ್ ಎಲ್ಲ ಸುತ್ತಬೇಕಾಗುತ್ತೆ. ಸೊ ಹಂಗಾಗಿ ಆಲ್ಮೋಸ್ಟು ಆ ಥರ ಹೋಗೋಕ್ಕಾಗಲ್ಲ, ಅಷ್ಟೊತ್ತು ಅವರು ವೆಯ್ಟ್ ಮಾಡೋದು ಇಲ್ಲ ಕಸ್ಟಮರು. ಸೊ ಇದೊಂದು ಪಾಯಿಂಟು. ಎರಡನೇ ಪಾಯಿಂಟು, ನೋ ರೆಸ್ಪೆಕ್ಟ್. ಯಾರಿಂದ? ನಾರ್ಮಲಾಗಿ ನಾವು ಎಲ್ಲಾದರೂ ಗಾಡಿ ಹಾಕೊಂಡೋಗಿ ತಗೊಂಡೋಗಿ ನಿಲ್ಸ್ಕೊಂಡ್ರೆ, ಇಲ್ಲ ಅಂತಂದರೆ ನಾವು ಎಲ್ಲಾದರೂ ಒಂದೆರಡು ನಿಮಿಷ ಕಸ್ಟಮರ್ಗೋಸ್ಕರ ವೆಯ್ಟ್ ಮಾಡ್ತಿದ್ರೆ ಪೊಲೀಸರು ಏಯ್ ತೆಗಿಯೋ ಅನ್ನೋದು ಆ ಲೆಕ್ಕಾಚಾರ. ಅವ್ರೇನೋ ಅನ್ಕೋಬಿಟ್ಟವ್ರೇನೋ ಗೊತ್ತಿಲ್ಲ, ಅವ್ರು ಎಲ್ಲಿಂದ ಆಕಾಶದಿಂದ ಉದ್ರೋಗಿರ್ತಾರೋ ಏನೋ, ಮರ್ಯಾದೆ ಅಂತೂ ಕೊಡಲ್ಲ, ತೆಗೀರಿ ಆ ಥರ ಏನಿಲ್ಲ ಗುರು. ಮೂರನೇದು, ನಾವೆಲ್ಲಾದರೂ ಒಂದು ಕಡೆ ಗಾಡಿನ ಹಾಕ್ಕೊಂಡ್ರೆ ಲೇಔಟ್ಗಳಲ್ಲಾಗಲಿ ಇಲ್ಲ ರೆಸಿಡೆನ್ಷಿಯಲ್ ಏರಿಯಾಗಳೆಲ್ಲ ಆ ಕಡೆ ಹಾಕ್ಕೊಂಡ್ರೆ ಗಾಡಿ ಎಲ್ಲೋ ನೆರಳಿದೆ ಒಂದು ಸ್ವಲ್ಪ ಹೊತ್ತು ಹೋಲ್ಡ್ ಆಯ್ತೀನಿ ಅಂತಂದರೆ ಅಲ್ಲಿ ನೆರಳಲ್ಲಿ ನಿಲ್ಸ್ಕೊಂಡ್ರೆ ಏನಪ್ಪ ಅಂತಂದರೆ ಅಲ್ಲಿರುವಂಥ ಮನೆಯಲ್ಲಿ ಮನೆ ಇರ್ತಾವಲ್ಲ, ಅವ್ರು ಬಂದ್ಬಿಟ್ಟು ಇಲ್ಲಿ ಗಾಡಿ ಹಾಕೋಬಿಟ್ರಿ, ಇಲ್ಲಿ ಕುಡಿತಾರೆ, ಮತ್ತೆ ಇಲ್ಲಿ ಕಳ್ತನ ಆಗುತ್ತೆ ಅನ್ನೋದು ಅದೊಂದು. ಎರಡನೇದು, ನಮ್ಮ ಆಟೋ ಬಗ್ಗೆನೇ ಹೇಳ್ಬೇಕು ಅಂತಂದರೆ ನಮಗೆ FC, insurance, uniform ಎಲ್ಲ ಪಕ್ಕ ಡಾಕ್ಯುಮೆಂಟ್ಸ್, ಪಾಸಿಂಗ್, ಇದು ಮೀಟ್ರ್ ಪಾಸಿಂಗ್ ಮಾಡಿಸಿರ್ಬೇಕು, ಎಲ್ಲದಕ್ಕೂ ರೂಲ್ಸ್ ನಮಗೆ ಜಾಸ್ತಿ. ಅದ್ರ ಜೊತೆಗೆ ನಾವೇನಾದರೂ ಡ್ಯೂಟಿ ಹೋಗಿಲ್ಲ ಅಂತಂದರೆ ಅದಕ್ಕೂ ಕೂಡ ಫೈನ್ ಹಾಕ್ತಾರೆ. ಅದೇನಂತ, ನಿಮ್ಮದು ನೀವು ಹೋಗಿಲ್ಲ, ರೆಫ್ಯೂಸ್ ಟು ಗೋ ಅಂತ ಮಾಡಿದ್ದೀರಾ ಅಂತ ಅಂದ್ಬಿಟ್ಟು ಅದಕ್ಕೂ ಫೈನ್ ಹಾಕ್ತಾರೆ. ಸೊ ಇನ್ನೂ 10 ಹಲವಾರು ಇದ್ದಾವೆ, ಎಲ್ಲ ಕವರ್ ಮಾಡಿದ್ರೆ ತುಂಬ ದೊಡ್ಡದಾಯ್ತಾ ಹೋಗುತ್ತೆ ವಿಡಿಯೋ. ಸೊ ಏನು ಹೇಳಕ್ಕೆ ಹೊರಟಿದ್ದೀನಿ ಅಂತ ಕೇಳೋದಾದ್ರೆ, ಒಂದು ವೈಟ್ ಬೋರ್ಡು 2 ವೀಲರ್ ಇಟ್ಕೊಬಿಟ್ರೆ ಏನು ಪ್ರಾಬ್ಲಮ್ ಇಲ್ಲ. ಲೆಕ್ಕದಲ್ಲಿ ಹೇಳಬೇಕು ಅಂದರೆ ನೀಟಾಗಿ ಒಂದು ಸ್ವಲ್ಪ ಡ್ರೆಸ್ ಹಾಕೊಂಡ್ಬಿಟ್ರೆ ಪೊಲೀಸವರೇ ಬನ್ನಿ ಸರ್ ಹೋಗಿ ಸರ್ ಅಂತಾರೆ. ಆಮೇಲೆ ಕಸ್ಟಮರ್ ಡ್ರಾಪ್ ಮಾಡ್ಬೋದು, ಅವ್ರೇನು ತಲೆ ಕೆಡಿಸ್ಕೊಂಡು ಅವ್ರಿಗೇನು ಬಿಡ್ಬೋದು. ಸೊ ನಮಗೂ ಈ ಬೈಕ್ ಟ್ಯಾಕ್ಸಿಗೂ ಏನಪ್ಪ ರೇಟ್ ಡಿಫ್ರೆಂಟ್ ಅಂತಂದರೆ, ಎಕ್ಸಾಂಪಲ್ಲು ಇವಾಗ ನಮ್ಮ ಆಟೋಗೆ 100 ರೂಪಾಯಿ ಆಗೋದಾದರೆ ಅವ್ರಲ್ಲಿ ಒಂದು 70 ರೂಪಾಯಿ ಇಲ್ಲ 80 ರೂಪಾಯಿವರೆಗೂ ಆಗ್ಬೋದು. ಒಂದು 20ರಿಂದ 30 ರೂಪಾಯಿ ಮ್ಯಾಕ್ಸಿಮಮ್ ಅಷ್ಟೇ ಡಿಫ್ರೆಂಟ್ ಬರೋದು, ಜಾಸ್ತಿ ಏನು ಬರೋದಿಲ್ಲ. ಇದು ಬಂದು ಬೈಕ್ ಟ್ಯಾಕ್ಸಿ ಯಾರು ಬೈಕ್ ಗಾಡಿಗಳು ಓಡಿಸ್ತಾರಲ್ವಾ ಅವ್ರಿಗೆ. ಅದ್ರ ಜೊತೆಗೆ ಬೈಕ್ ಟ್ಯಾಕ್ಸಿನಲ್ಲಿ ಇನ್ನೂ ಸ್ಪೆಷಲಿಟೀಸ್ ಇದಾವೆ. ಅದೇನಪ್ಪ ಅಂತ ಅಂದರೆ, ಇವಾಗ ನೀವು ಬೈಕ್ ಟ್ಯಾಕ್ಸಿನೂ ಮಾಡ್ಬೋದು, ಅದ್ರ ಜೊತೆಗೆ ಫುಡ್ ಡೆಲಿವರಿನೂ ಮಾಡ್ಬೋದು, ಅದ್ರ ಜೊತೆಗೆ ಪಾರ್ಸಲ್ ಡೆಲಿವರಿ ಕೂಡ ಮಾಡ್ಬೋದು. ಹಾಗೆ ಅಂದರೆ ಆಪ್ಷನ್ಗಳು ತುಂಬ ಇದ್ದಾವೆ. ಮತ್ತು ಅಪ್ಲಿಕೇಶನ್ ಕೂಡ ಅಷ್ಟೇ, ತುಂಬ ಅಪ್ಲಿಕೇಶನ್ ಕೂಡ ಇದ್ದಾವೆ. ನಮಗೂ ಇದೆ 4 ಅಪ್ಲಿಕೇಶನ್. ನಮಗೂ ಓಲಾ, ಊಬರ್, ರ್ಯಾಪಿಡೋ, ನಮ್ಮ ಯಾತ್ರೆ ಅಂತ ಇದೆ. ಅದರಲ್ಲೂ ಅರ್ಧ ಕಿತ್ಕೊಂಡು ತಿನ್ನೋರೇ ಇರೋದು. ಅದರಲ್ಲೂ ಕೂಡ ಇತ್ತೀಚೆಗೆ ನಮ್ಮ ಕೆಲವೊಂದು ಅಪ್ಲಿಕೇಶನ್ನಲ್ಲಿ ಮೆಟ್ರೋ ಸ್ಟೇಷನಲ್ಲಿ ಪಿಕಪ್ ಮಾಡೋಂಗಿಲ್ಲ ಬೇರೆ ಗಾಡಿಗಳು ಅಂತಲೂ ಬರ್ತಿದೆ. ಅಂದರೆ ಬರೀ ಡೈರೆಕ್ಟಾಗಿ ಹೇಳ್ತೀನಿ, ಇವಾಗ ನಮ್ಮ ಯಾತ್ರಿ ಗಾಡಿಗಳು ಅಲ್ಲಿರುವಂಥ ಪೊಲೀಸರು ಮಾತ್ರ ಹೇಳ್ತಿರೋದು, ಕೆಲವೊಬ್ರು ಮಾರ್ಷಲ್ಗಳೆಲ್ಲ ಹೇಳ್ತಿದ್ದಾರೆ. ಮೆಟ್ರೋ ಸ್ಟೇಷನ್ಗಳಲ್ಲಿ ಗಾಡಿಗಳೇನಾದರೂ ನಮ್ಮ ಆಟೋಗಳೇನಾದರೂ ಹೋಗಿ ಅಲ್ಲಿ ಪಿಕಪ್ ಮಾಡಬೇಕು ಅಂದರೆ ನಮ್ಮ ಯಾತ್ರಿಯವರಾಗಿದ್ರೆ ಮಾತ್ರನೇ ಪಿಕಪ್ ಮಾಡಬೇಕಂತೆ. ಅಂದರೆ ನಮ್ಮ ಯಾತ್ರಿನಲ್ಲಿ ಗಾಡಿ ಅಟ್ಯಾಚ್ ಆಗಿದ್ರೆ, ನಮ್ಮ ಯಾತ್ರಿನಲ್ಲಿ ಬಂದು ಡ್ಯೂಟಿ ಬಂದಿದ್ರೆ ಮಾತ್ರ ಪಿಕಪ್ ಮಾಡಬೇಕು ಅನ್ನೋದು ಅಲ್ಲಿ ಕೆಲವೊಂದು ಪೊಲೀಸವ್ರದ್ದು ಮತ್ತೆ ಮಾರ್ಷಲ್ಗಳದ್ದು ಆಯ್ತಾ. ನನ್ಗೊಂದು ಆಲ್ರೆಡಿ 2 ಸತಿ ಆಗಿದೆ. ನೆಕ್ಸ್ಟು ನಾನು ಕ್ವಶನ್ ಮಾಡೋಣ ಅನ್ಕೊಂಡಿದ್ದೀನಿ. ಮೊನ್ನೆ ಹಿಂಗೇನೆ ಕ್ವಶನ್ ಮಾಡಿದೆ ನಾನು, ಏನು ಸರ್ ಹಿಂಗೆ ಹೇಳ್ತಿದ್ರಲ್ಲ ಅದ್ರದ್ದು ಏನಿದೆ ಲೆಟ್ರ್ ತೋರಿಸಿ ಸರ್ ಅಂತ ಕೇಳಿದ ತಕ್ಷಣ ಅವನು ಬೇರೆ ಕಡೆ ಹೋದ. ನೆಕ್ಸ್ಟ್ ನೋಡೋಣ, ಅದನ್ನು ಒಂದು ಕವರ್ ಮಾಡೋಕೆ ಟ್ರೈ ಮಾಡ್ತೀನಿ, ಅದು ಮುಂದಿನ ವಿಡಿಯೋದನ್ನು ನೋಡೋಣ. ಸದ್ಯಕ್ಕೆ ನನಗೆ ಸಿಕ್ತಂಗೆ ಇದೊಂದು ಮಾಹಿತಿ ಇದೆ. ಅಂದರೆ ನಮ್ಮ ಆಟೋಗಳಿಗೆ ಈಗ ಬಂದ್ಬಿಟ್ಟು ಮೆಟ್ರೋ ಸ್ಟೇಷನ್ ಎಲ್ಲ ಪಿಕಪ್ ಮಾಡ್ಬೇಕಂದ್ರೆ ನಮ್ಮ ಯಾತ್ರಿನಲ್ಲಿ ರಿಜಿಸ್ಟರ್ ಆಗಿರಬೇಕು ಗಾಡಿ ಅನ್ನೋದು ಒಂದು ಏನೋ ಇದು ಮಾಡಿದ್ದಾರೆ. ಸೊ ಬ್ಯಾಕ್ ಟು ಟಾಪಿಕ್ಗೆ ಬರೋದಾದ್ರೆ ಸ್ನೇಹಿತರೆ, ಒಂದು ವೈಟ್ ಬೋರ್ಡ್ ಇಟ್ಕೊಂಡ್ರೆ ತಿಳ್ಕೊಳ್ಳಿ, ನೀಟಾಗಿ ಒಂದು ಬಟ್ಟೆ ಹಾಕೊಂಡು ಒಂದು ಜಾಕೆಟ್ ಹಾಕೊಬಿಟ್ರೆ ಆರಾಮಾಗೆ ನಾವು ಡ್ಯೂಟಿನೂ ಮಾಡ್ಕೋಬೋದು, ಪಾರ್ಸಲು ಮಾಡ್ಕೋಬೋದು, ನಮ್ಮ ಸ್ವಂತಕ್ಕೂ ಕೂಡ ಯೂಸ್ ಮಾಡ್ಕೋಬೋದು. 15 ವರ್ಷಕ್ಕೆ FC ಆಗಲಿ ಯಾವುದೇ ಥರ ಮಾಡಬೇಕು ಅನ್ನೋದಿಲ್ಲ. ಇನ್ನು ನಮ್ಮ ಗಾಡಿಗಳಿಗೆ ಪ್ರತಿ 2 ವರ್ಷಕ್ಕೆ ಒಂದ್ಸತಿ, ವರ್ಷ ವರ್ಷ ಬಂದ್ಬಿಟ್ಟು ನಮ್ಮ ಆಟೋಗಳಿಗೆ ಅಂದರೆ ಯೆಲ್ಲೋ ಪ್ಲೇಟ್ ಇರೋವಂಥ ಎಲ್ಲ ಗಾಡಿಗಳು ಕೂಡ ಪ್ರತಿ ವರ್ಷ ಬಂದು FC insurance ಎಲ್ಲ ಮಾಡಿಸ್ಕೋಬೇಕಾಗುತ್ತೆ. ವೈಟ್ ಬೋರ್ಡ್ಗೆ ಆ ಥರ ಇಲ್ಲ ಇರೋದಿಲ್ಲ. 15 ವರ್ಷಕ್ಕೆ ಒಂದ್ಸತಿನೇ ವರ್ಷ ವರ್ಷ ಬಂದ್ಬಿಟ್ಟು ಅದಕ್ಕೆ ಜಸ್ಟು ಇದು ಕಟ್ಕೊಂಡ್ಬಿಟ್ರೆ ಆಯಿತು ಇನ್ಶೂರೆನ್ಸು. ಅದು ಬಂದ್ಬಿಟ್ಟು ಮಿನಿಮಲ್ ಫೀಸ್ ಕೂಡ ಇರುತ್ತೆ. ಓಕೆ, 1.5 ಲಕ್ಷದ ಬೈಕ್ ತಗೊಂಡ್ರು ಕೂಡ ಏನೊಂದು ಅಂದಾಜು ಅಂದರೆ ಒಂದು 3,000 ಇಂದ 4,000 ರೂಪಾಯಿ ಒಳಗೆ ಬರುತ್ತೆ. ನಮ್ಮ ಆಟೋಗಳಿಗೆ ಆ ಥರ ಇಲ್ಲ. ನಮ್ಮ ಆಟೋಗೆ ಮಿನಿಮಮ್ ಅಂತಂದ್ರೂ 8,000 ಇಂದ 10,000 ರೂಪಾಯಿ ಇನ್ಶೂರೆನ್ಸ್ ಬರುತ್ತೆ.
ಮಿನಿಮಮ್ ಅಂತಂದ್ರೂ.
ಸೊ ಇದು ಪಾಯಿಂಟು. ಮತ್ತು ನಮಗೆ ತುಂಬ ರೂಲ್ಸು ರೆಗ್ಯುಲೇಷನ್ ಜಾಸ್ತಿ ಆಯಿತಾ ನಮ್ಮ ಗಾಡಿಗಳಿಗೆ. ಮತ್ತು ನಮಗೂ ಎಲ್ಲೂ ತಗೊಂಡೋಗಂಗಿಲ್ಲ ಗುರು ಈ ಮೇಯ್ನಾಗಿ ಈ ಗಾಡಿನ, ನಮ್ಮ ಆಟೋನ. ನಮಗೆ ಯಾಕಂದರೆ ಸಿಟಿ ಪರ್ಮಿಟ್ ಇರುತ್ತೆ, 25-30 ಕಿಲೋಮೀಟ್ರ್ ಒಳಗೇನೆ ಗಾಡಿಗಳನ್ನ ಓಡಿಸ್ಕೋಬೇಕು. ಅದರಿಂದ ಏನಾದರೂ ಹೊರಗಡೆ ಹೋದರೆ RTOದವ್ರು ಹಾಕ್ಕೊಂತಾರೆ, ಅದು ನೀನು ಬೇರೆ ಕಡೆ ಬಂದಿದ್ಯಾ 5,000 ರೂಪಾಯಿ ಫೈನು. ಸಪೋಸ್ ಏನಾದರೂ ಇದು ಏನೋ ಅಕ್ಕಪಕ್ಕ ಊರಿರ್ತವೆ ಅಂದ್ಕೊಳ್ಳಿ, ಏನೋ ಎತ್ಕೊಂಡು ಹೋದ್ರು, ಏನೋ ಗಾಡಿ ಆಕ್ಸಿಡೆಂಟ್ ಆಯಿತು, ಏನಾದರೂ ಆಯಿತು, ಸಪೋಸ್ ಆಯಿತು ಅಂದರೆ ಅಲ್ಲಿ ಕೂಡ ಕೇಲ್ ಖತಮ್ ನಾಟಕ ಬಂದು ಗಾಡಿಗೆ ಇನ್ಶೂರೆನ್ಸ್ ಕ್ಲೈಮ್ ಆಗಲ್ಲ. ಮತ್ತು RTOದವ್ರು ಹಿಡಿದ್ರೆ RTOದವ್ರು ಒಂದು 5,000 ರೂಪಾಯಿ ಫೈನು.
ಸೊ ನೋಡಿ ಎಷ್ಟೆಲ್ಲ ಪ್ರಾಬ್ಲಮ್ಸು ನಾವು ಫೇಸ್ ಮಾಡ್ಕೊಂಡಿದ್ದೀವಿ ಅಂತ ಅಂದರೆ ಈ ಒಂದು ಆಟೋದಲ್ಲಿ. ಬಟ್ ಏನಂತಂದರೆ ಅದೇ ನಾವು ವೈಟ್ ಬೋರ್ಡಲ್ಲಿದ್ದರೆ ಈ ಥರ ಒಂದು ತಲೆನೋವೇ ಇಲ್ಲ. ಅದ್ರ ಜೊತೆಗೆ ಇನ್ನೂ ನಮ್ಮ ಪ್ರಾಬ್ಲಮ್ಸ್ಗಳು ಹೇಳ್ಬೇಕು ಅಂದರೆ ರೋಡ್ ಕಂಡೀಷನ್ ನಿಮ್ಗೆ ಗೊತ್ತಿದೆ, ಗಾಡಿ ಮೇಂಟೆನೆನ್ಸ್ ಬರುತ್ತೆ. ಹಂಗೆ ಸ್ನೇಹಿತರೆ, ನಾನು ಅರ್ನಿಂಗ್ಸ್ ವಿಡಿಯೋ ಹಾಕ್ತೀನಿ ನನ್ನ ಯೂಟ್ಯೂಬ್ ಚಾನಲಲ್ಲಿ, ತುಂಬ ಅರ್ನಿಂಗ್ಸ್ ವಿಡಿಯೋ ಕೂಡ ಹಾಕಿದ್ದೀನಿ. ಕಷ್ಟಪಟ್ಟು ಹರ್ಕೊಂಡು ದುಡಿದ್ರೆ 2000 ರೂಪಾಯಿ ಮಾಡ್ಬೋದು. ಡೈಲಿ ಮಾಡೋಕ್ಕಾಗುತ್ತಾ ಅಂತಂದರೆ ಅಷ್ಟೇ ಮಾಡೋಕ್ಕಾಗುತ್ತೆ ಅಂತ ಹೇಳೋಕ್ಕಾಗಲ್ಲ. ಬಟ್ ನಾರ್ಮಲಾಗಿ 2 ಹತ್ರ ಮಾಡ್ಬೋದು, ಆಯಿತಾ? ಹರ್ಕೊಂಡು ದುಡಿಬೇಕು. ಇವನ್ ಬೈಕ್ ಓಡಿಸ್ತಿದ್ಕೊಂಡ್ರು ಅದರಲ್ಲೂ ಬೈಕಲ್ಲಿ ಕೂಡ ಪ್ರಾಬ್ಲಮ್ ಇರುತ್ತೆ, ಅದು ಓಡಿಸ್ಬೇಕಲ್ವ, ಅದನ್ನು ಕಷ್ಟ ಇರುತ್ತೆ. ಬಟ್ ಏನಪ್ಪ ಅಂದರೆ ಪ್ಲಸ್ ಪಾಯಿಂಟು, ನಾವುಗಳು ಜಾಮಲ್ಲಿ ತಗ್ಲಾಕೊಂತೀವಿ. ಅದ್ರಲ್ಲಿ ಬಂದ್ಬಿಟ್ಟು ಒಂದು ಸ್ವಲ್ಪ ಚಿಕ್ಕ ಜಾಗ ಇತ್ತು ಅಂದರೆ ಹಂಗೋ ಹೆಂಗೋ ಪಾಸ್ ಹಾಕ್ಕೊಂಡು ಹೋಗ್ಬಿಡ್ಬೋದು ಬೇಗ ಫಾಸ್ಟು. ಮತ್ತು ಆಪ್ಷನ್ಗಳು ಕೂಡ ಜಾಸ್ತಿ. ಇನ್ನು ನಮ್ಮ ಆಟೋ ಕಂಡೀಷನ್ ಬಂದರೆ ನಮಗೆ ಬರೀ ಓಲಾ, ಊಬರ್, ನಮ್ಮ ಯಾತ್ರಿ, ರ್ಯಾಪಿಡೋ ಈ ಇಷ್ಟರಲ್ಲೇ ನಾವು ಇಷ್ಟರಲ್ಲೇ ಡ್ಯೂಟಿ ಹೊಡ್ಕೋಬೇಕು. ಇದು ಇಷ್ಟರಲ್ಲೇ ಅಂದರೆ ಬೇರೆ ಆಪ್ಷನ್ಗಳಿಲ್ಲ, ಬೇರೆ ಯಾವುದೂ ಡ್ಯೂಟಿ ಬರಲ್ಲ. ಈವನ್ ಬೈಕ್ ಟ್ಯಾಕ್ಸಿ ಕಂಡೀಷನಲ್ಲಿ ಆ ಥರ ಇಲ್ಲ. ಸೊ ಆಲ್ಮೋಸ್ಟು ನೀವು ಫುಡ್ ಡೆಲಿವರಿ ಬೇಕಾದರೆ ಮಾಡ್ಬೋದು, ಬೈಕ್ ಟ್ಯಾಕ್ಸಿ ಬೇಕಾದರೆ ಮಾಡ್ಬೋದು, ಪಾರ್ಸಲ್ ಡೆಲಿವರಿ ಕೂಡ ಮಾಡ್ಬೋದು. ಅಂದರೆ ಪೋರ್ಟರು ಈ ಥರ ಇರುತ್ತಲ್ಲ ಅದು ಮಾಡ್ಬೋದು. ಅಟ್ ಅ ಟೈಮು 2 ಟ್ರಿಪ್ಪು ಕೂಡ ಎತ್ಕೋಬೋದು. ಯಾವ ಥರ ಅಂತ ಕೇಳೋದಾದರೆ, ಇವಾಗ ಯಾವುದೋ ಒಂದು ಪಾರ್ಸಲ್ ಡೆಲಿವರಿ ಬಂದಿರುತ್ತೆ, ಅದನ್ನು ಎತ್ಕೊಳ್ತೀರಾ. ಅದ್ರ ಜೊತೆಗೆ ಅದೇ ರೂಟಲ್ಲಿ ಒಂದು 20 ಕಿಲೋಮೀಟ್ರ್ 30 ಕಿಲೋಮೀಟ್ರ್ ಡ್ರಾಪ್ ಇತ್ತು ಅಂತಂದರೆ 15 ಕಿಲೋಮೀಟ್ರ್ ಅಂತಲೇ ಇಟ್ಕೊಳ್ಳಿ, 10 ಕಿಲೋಮೀಟ್ರ್ ಅಂತ ಇಟ್ಕೊಳ್ಳಿ. ಆನ್ the ವೇನಲ್ಲಿ ಯಾವುದಾದ್ರೂ ಬೈಕ್ ಟ್ಯಾಕ್ಸಿ ಇದು ಪ್ಯಾಸೆಂಜರ್ ಬಂದರೂ ಕೂಡ ಆನ್ the ವೇನಲ್ಲಿ 2 ಟ್ರಿಪ್ಪನ್ನು ಕಂಪ್ಲೀಟ್ ಮಾಡ್ದಂಗೂ ಆಗುತ್ತೆ. ಯಾಕಂದರೆ ಇವ್ರ ಬಗ್ಗೆ ಇವ್ರು ಗ್ರೇಟ್ ಗುರು, 80,000 ರೂಪಾಯಿ ತಿಂಗ್ಳಿಗೆ ಮಾಡ್ತಿದ್ದಾರೆ, ಗ್ರೇಟ್ ಇದೆ. ಬಟ್ ಏನಂತ ಅಂದರೆ ಸ್ವಲ್ಪ ಈ ಥರ ಮಾಡಿದಾಗ ನಮ್ಮ ಈ ಇದರಲ್ಲಿ ಕಷ್ಟ ಪಡ್ತಿರ್ತಾರಲ್ವ, ಆಟೋದವರಾಗಲಿ ಕ್ಯಾಬವರಾಗಲಿ, ನಮ್ಗಳಿಗೆ ಒಂದು ಸ್ವಲ್ಪ ಬೇಜಾರಾದಂಗೆ ಆಗುತ್ತೆ. ಯಾಕಂದರೆ ಜಾಸ್ತಿ ನಮಗೆ ರಿಸ್ಟ್ರಿಕ್ಷನ್ನ ಮಾಡಿದ್ದಾರೆ, ಸರಿನಾ? ಅದು ಮಾಡಂಗಿಲ್ಲ, ಇದು ಮಾಡಂಗಿಲ್ಲ, ಅಲ್ಲಿ ಎತ್ಕೊಂಡು ಹೋಗಂಗಿಲ್ಲ, ಅದೇ ಥರ ಇರಬೇಕು, ಹಿಂಗೆ ಇರಬೇಕು, ಅವ್ರಿಗೆ ಮರ್ಯಾದೆ ಕೊಡಬೇಕು, ನಿಮಗೆ ಮರ್ಯಾದೆ ಸಿಗಲ್ಲ ಅಂತ ಗುರು. ಸೊ ಇದು ಬಂದು ನಮ್ಮ ಫೀಲ್ಡಲ್ಲಿರೋದು, ಅದಕ್ಕೋಸ್ಕರ ಯೋಚನೆ ಮಾಡಿದೆ. ಸೊ ಬೆಟರು ಅವ್ರು ಹೇಳ್ತಿರೋದೇನಂತಂದರೆ, ಅವ್ರು ಹಿಂದಿನಲ್ಲಿ ಹೇಳಿರೋದು ಮರ್ಜಿಕ ಮಾಲೀಕ ಅಂತಂದರೆ ನನ್ನ ಸ್ವಂತ ದುಡಿಮೆ, ನಾನೇ ಓನರು ಅಂತ ಅಂದ್ಬಿಟ್ಟು. ಇವನ್ ನಾವು ಅಷ್ಟೇ ಈ ಗಾಡಿ ಹಾಕ್ಕೊಂಡಿದ್ದೀವಿ, ನಾವೇ ಓನರು, ಬಟ್ಟು ಗಾಡಿಗೆ ಮಾತ್ರ ಓನರ್ ಆಯ್ತಾ. ಇದು ಬಂದ್ಬಿಟ್ಟು ಮೇಯ್ನ್ ನಮ್ಮ ಆಟೋಗಳಾಗಲಿ ಕ್ಯಾಬ್ಗಳಾಗಲಿ ನಮ್ಗೆ ಓನರ್ ಯಾರಪ್ಪ ಅಂತಂದರೆ ಕಸ್ಟಮರ್ಗಳು, ಸರಿನಾ? ಅದರಲ್ಲೂ ನೀವು ಹೇಳ್ಬೋದು, ಯಾರಾದರೂ ಒಬ್ಬೊಬ್ರು ಕಮೆಂಟ್ ಬರ್ಬೋದು, ಏ ನಮಗೂ ಅಷ್ಟಪ್ಪ ದೇವರೇ ಕಸ್ಟಮರು. ಬಟ್ ಏನಂತಂದರೆ ಫೀಲ್ಡ್ ಬೇರೆ ಇದೆ. ನಮಗೆ ಬರೀ ಅಷ್ಟೇ ಬರಲ್ಲ, ನಮಗೆ ಗೌರ್ಮೆಂಟು ರೆಗ್ಯುಲೇಟ್ ಮಾಡುತ್ತೆ. ಮತ್ತು ಎಲ್ಲರಿಗೂ ಗೊತ್ತಿದೆ ಯಾವ ಥರ ಮರ್ಯಾದೆ ಕೊಡ್ತಾರೆ ಅಂತ. ಯಾಕಂದರೆ ಎಲ್ಲನೂ ಓಪನ್ ಆಗಿ ನಾನು ಹೇಳೋಕ್ಕಾಗಲ್ಲ. ಓಪನ್ ಮಾಡಿ ಹೇಳಿದ್ರೆ ಸೋಷಿಯಲ್ ಮೀಡ್ಯಾದಲ್ಲೂ ಅದು ಚೆನ್ನಾಗಿರೋದಿಲ್ಲ ಅನ್ನೋದಕ್ಕಿಂತನೂ ನಾನು ಹೇಳೋದೇನಪ್ಪ ಅಂದರೆ, ಸೋಷಿಯಲ್ ಮೀಡ್ಯಾದಲ್ಲಿ ಕೆಲವೊಂದು ಪ್ರೈವೇಸಿ ಪಾಲಿಸಿ ಅನ್ನೋದು ಇರ್ತವೆ, ಅದನ್ನು ನಾವು ಬ್ರೇಕ್ ಮಾಡೋಕ್ಕಾಗಲ್ಲ. ಸೊ ಆ ರೀಸನ್ನಿಂದ ಹೇಳ್ತಾ ಇರೋದು. ಸೊ ಸ್ನೇಹಿತರೆ, ಇದೇ ಥರ ಇದು ಹೇಳ್ಬೇಕಿತ್ತು. ನೋಡಿ, ನಾವುಗಳೆಲ್ಲ ಪರದಾಡ್ಕೊಂಡು ಇವಾಗ ಮಧ್ಯಾಹ್ನ ಒಂದು 11, 11:30 ಆಯಿತು ಅಂದರೆ ಡ್ಯೂಟಿಗಳಿರಲ್ಲ, ಹಿಂಗೆ ವೆಯ್ಟ್ ಮಾಡ್ಕೊಂಡಿರ್ತೀವಿ. ನಾನು ನೋಡ್ದೆ ಹಂಗೆ ಈ ಬೈಕ್ಗೆ ಜಾಸ್ತಿ ಡ್ಯೂಟಿಗಳಿದ್ದಾವೆ, ಆಯಿತಾ, ತುಂಬ ಡ್ಯೂಟಿ ಇದ್ದಾವೆ. ನಾನು ನೋಡ್ತಾನೆ ಇರ್ತೀನಿ, ಎನಿ ಟೈಮ್ ಯಾವಾಗಲಾದರೂ ಮೂವ್ ಮಾಡ್ತಿದ್ರೆ ಎಲ್ಲಾದರೂ ಅಂತಂದರು ನಮ್ಮ ಹಿಂದೆ ಮುಂದೆ ಆಸ್ಪಾಸ್ ಇರುವಂಥ ಆಲ್ಮೋಸ್ಟ್ ಗಾಡಿಗಳು ಬಂದು ಒಂದು 10 ಬೈಕ್ ಹೋಗ್ತಿದ್ರೆ ಅದರಲ್ಲಿ 5ರಿಂದ 6 ಗಾಡಿಗಳು ಬಂದ್ಬಿಟ್ಟು ಟ್ಯಾಕ್ಸಿ ಸರ್ವಿಸಲ್ಲೇ ಇರ್ತವೆ. ಅದಕ್ಕಿಂತನೂ ಮೇನ್ ಇಂಪಾರ್ಟೆಂಟ್ ಏನಪ್ಪ ಅಂದರೆ, ಯಾರು ಇಲ್ಲ, ನನಗೆ ಕಷ್ಟ ಇದೆ, ತುಂಬಾನೇ ಕಷ್ಟದಲ್ಲಿದ್ದೀನಿ ಅಂತಾರಲ್ವ, ಏನೋ ನಾನು ಮಾಡಲೇಬೇಕು, ನಾನು ಬೇರೆ ವಿಧಿನೇ ಇಲ್ಲ ಅಂತಾರಲ್ವ, ಅಂಥವ್ರು ಮಾಡಿದ್ರು ಏನೋ ಒಂದು ಸ್ವಲ್ಪ ನಾವು ಮ್ಯಾನೇಜ್ ಮಾಡ್ಕೊಬೋದು. ಅಂದರೆ ಬೇಜಾರಾಗಲ್ಲ, ಓಕೆ ಬಿಡಪ್ಪ, ಏನೋ ದುಡಿಯೋಕ್ಕೋಸ್ಕರ ಮಾಡ್ತವನೆ, ದುಡಿಯೋಕ್ಕೋಸ್ಕರ ಮಾಡ್ಕೊಂಡು ತಿಂತಾ ಇದ್ದಾನೆ ಅಂತ ಅನ್ಬೋದು. ಆದರೆ ಏನಪ್ಪ ಅಂದರೆ, ಈ ಕಂಪ್ನಿನಲ್ಲಿ ಕೆಲಸ ಮಾಡ್ತಾರಲ್ವ, ಈ ರಾಯಲ್ ಎನ್ಫೀಲ್ಡು ಮತ್ತು ಇನ್ನೂ 2-3 ಬೈಕ್ ನೋಡಿದೆ ಗುರು, ಈ ಹೆಸರುಗಳು ಗೊತ್ತಿಲ್ಲ, ಒಂದು 3-4 ಲಕ್ಷ ಮೇಲಿರ್ತವೆ ಒಂದು ಬೈಕ್ಗಳು. ಅಂಥ ಬೈಕಲ್ಲಿ ಇವರು ಆಫೀಸ್ ಬಿಟ್ಟು ಬರಬೇಕಾದ್ರೆ ಪಿಕಪ್ ಮಾಡ್ಕೊಂಡು ಹೋಗೋದಂತೆ ಆನ್ the ವೇನಲ್ಲಿ, ಮತ್ತೆ ಏನಾದರೂ ಪಾರ್ಟ್ ಟೈಮಲ್ಲಿ ಮಾಡೋದಂತೆ. ಇದು ಒಂದು ಸ್ವಲ್ಪ ಸರಿಯಲ್ಲ ಅನಿಸುತ್ತೆ. ನೋಡಿ, ಕಷ್ಟ ಇದ್ದರೆ ಮಾಡಿಯಪ್ಪ, ಮಾಡಬೇಡಿ ಅನ್ನೋಕ್ಕಾಗಲ್ಲ. ಯಾಕಂತಂದರೆ ಅವ್ರದ್ದು ಹೊಟ್ಟೆಪಾಡಿದೆ, ಅವರು ಕೂಡ ಮನುಷ್ಯರೇ. ಆದರೆ ಈ ಕಂಪ್ನಿಲಿ ಒಳ್ಳೊಳ್ಳೆ ಕೆಲಸ, ಈ ಸೂಟೀಸು ಬೂಟೀಸ್ ಹಾಕೊಂಬಂದವ್ರು ಕೂಡ ನಾನು ನೋಡ್ತೀನಿ, ಅವರು ಕೂಡ ಮೊಬೈಲ್ ಮುಂದೆ ಹೋಲ್ಡ್ರಲ್ಲಿ ಇಟ್ಕೊಂಡು ರ್ಯಾಪಿಡೋನೋ ಊಬರೋ ಮಾಡ್ತಾರೆ. ಅದು ಯಾವ ಸೆನ್ಸು ಅಂತ ನನ್ಗೆ ಗೊತ್ತಾಗಲ್ಲ. ಆಸೆಕ್ಕಿಂತ ದುರಾಸೆ ಅಂತ ಹೇಳ್ಬೋದು. ಸೊ ಏನು ಮಾಡೋಕ್ಕಾಗಲ್ಲ ಬಿಡಿ, ಹಿಂಗೂ ಇರುತ್ತೆ. ಇದು ಒಂದು ಸ್ವಲ್ಪ ಬೇಜಾರಾಗುತ್ತೆ ಅಷ್ಟೇನೆ. ಇಲ್ಲ ಕಷ್ಟಪಟ್ಟು ದುಡ್ಕೊಂಡು ತಿಂತೀನಿ ಅನ್ನೋನ್ಗಾದ್ರೆ ಓಕೆ, ಏನೋ ನಾವು ಮ್ಯಾನೇಜ್ ಮಾಡ್ಕೋಬೋದು, ಸರಿ ಬಿಡಪ್ಪ ಏನೋ ಕಷ್ಟಕ್ಕೆ ಮಾಡ್ತಿದ್ದಾನೆ ಅಂತ. ಅದು ಬಿಟ್ಟು ಸೋಕಿಗೋಸ್ಕರ ಅಂದರೆ ಈ ಕಂಪ್ನೀಲಿ ಇರ್ತಾರಲ್ಲ ಅವರು, ನಾನು ತುಂಬ ಜನ ನೋಡಿದ್ದೀನಿ, ತುಂಬ ಪಾಯಿಂಟ್ ಔಟ್ ಆಗಿದೆ, ನಾನು ನೋಡ್ತೀನಿ. ಯಾಕಂದರೆ ಮುಂದೆ ಸ್ಕ್ರೀನಲ್ಲಿ ಮೊಬೈಲ್ ಇಟ್ಟಿರ್ತಾರಲ್ವ, ಹಂಗಾಗಿ ಅವರು ಆನ್ the ವೇನಲ್ಲಿ ಹೋಗ್ಬೇಕಾದ್ರೆ ಡ್ಯೂಟಿ ಮಾಡ್ಕೊಂಡು ಹೋಗೋದು, ಬರಬೇಕಾದ್ರೆ ಡ್ಯೂಟಿ ಮಾಡ್ಕೊಂಬರೋದು ತುಂಬಾ ಇದ್ದಾವೆ. ಸೊ ಅದಕ್ಕೋಸ್ಕರ ಇದೊಂದು ವಿಡಿಯೋ ಕವರ್ ಮಾಡಬೇಕಿತ್ತು. ಹಾಗೆ ಈ ಪುಣ್ಯಾತ್ಮ ಬೇರೆ 80-85 ಸಾವಿರ ಅರ್ನಿಂಗ್ಸ್ ಬೇರೆ ಹಾಕಿದಾರಲ್ವ, ತುಂಬ ಸೋಷಿಯಲ್ ಮೀಡಿಯಾಗಳಲ್ಲೆಲ್ಲ ಓಡಾಡ್ತಾ ಇತ್ತು. ಹಂಗಾಗಿ ನಮ್ಮದು ಒಂದು ಕೆಲವೊಂದು ಪಾಯಿಂಟ್ ಹೇಳೋಣ ಅಂತ ಅಂದ್ಬಿಟ್ಟು ಈ ವಿಡಿಯೋ ಮಾಡಿದ್ದು. ಹಾಗೆ ಹೇಳಿದ್ನಲ್ಲ, ನಮ್ಮ ಪ್ರಾಬ್ಲಮ್ಗಳು, ನಮ್ಮ ಅಂದರೆ ಯೆಲ್ಲೋ ಬೋರ್ಡಲ್ಲಿ ಇರುವಂತಹ ಪ್ರಾಬ್ಲಮ್ಗಳು ತಿಳಿಸ್ಕೊಟ್ಟಿದ್ದೀನಿ.
ಅದ್ರ ಜೊತೆಗೆ ಇವ್ರದ್ದು ಕೂಡ ಇದೆ. ತುಂಬ ಆಪ್ಷನ್ಗಳು ಯಾವ್ದ್ರಲ್ಲಿದೆ ಅಂತ ಅಂದ್ಬಿಟ್ಟು ನಾನು ಕೇಳ್ಕೊಳೋದೇನಪ್ಪ ಅಂದರೆ, ಈ ಕಂಪ್ನಿಯಲ್ಲಿ ಕೆಲಸ ಮಾಡ್ತಿರಲ್ಲ ಅವ್ರು ದಯವಿಟ್ಟು ಮಾಡೋಕ್ಕೆ ಹೋಗ್ಬೇಡಿ ಅಂತ ಹೇಳ್ತೀನಿ. ನಿಮ್ಗೆ ಆಲ್ರೆಡಿ ಸಂಬಳ ಇರುತ್ತೆ, 1 ಲಕ್ಷ 2 ಲಕ್ಷವರೆಗೂ ಸಂಬಳ ಇರೋರು ಇರ್ತೀರ. ಅವ್ರಿಗೂ ಏನಂತ ದುರಾಸೆ ಅಂತಂದರೆ 4-5 ಲಕ್ಷದ್ದು ಗಾಡಿ ಬೇರೆ ಇಟ್ಕೊಂಡಿರ್ತಾರೆ, ಅದ್ರ ಜೊತೆಗೆ ಇದನ್ನು ಮಾಡ್ತಾರೆ. ಅವಾಗ ಏನಾಗುತ್ತೆ, ಸ್ವಲ್ಪ ಕಸ್ಟಮರು ಕಮ್ಮಿ ಆಗ್ತಾರೆ. ಸೊ ಆಲ್ಮೋಸ್ಟ್ ನಮ್ಮ ಆಟೋಗೆ ಬರೋದು ಕಸ್ಟಮರ್ ಬಂದ್ಬಿಟ್ಟು ಸಿಂಗಲ್ ಕಸ್ಟಮರ್ ತುಂಬ ಕಡಿಮೆ, ಎಲ್ಲ ಕಡೆನೂ 2 ಕಸ್ಟಮರ್ ಇದ್ದೇ ಇರ್ತಾರೆ. ಒಂದು ದಿನಕ್ಕೆ 10 ಟ್ರಿಪ್ ಮಾಡಿದ್ರೆ ಅದರಲ್ಲಿ ಒಂದು 2 ಇಲ್ಲ 3 ಕಸ್ಟಮರ್ ಅಷ್ಟೇ ಬರ್ಬೋದು ಸಿಂಗಲ್ಲು. ಮಿಕ್ಕಿದೆಲ್ಲ ಬಂದ್ಬಿಟ್ಟು 2 ಜನ ಇರ್ತಾರೆ ಇಲ್ಲ 3 ಜನ ಇರ್ತಾರೆ ಕಸ್ಟಮರ್, ಸರಿನಾ? ಸೊ ಇದ್ರಲ್ಲಿ ಏನಪ್ಪ ಪ್ರಾಬ್ಲಮ್ಮು, 3 ಜನ ಕೆಪಾಸಿಟಿ ಇರೋ ಗಾಡಿ ಅಲ್ವಾ ಅಂತ ಕೇಳ್ಬೋದು. ಹೌದು, ಆದರೆ ಗಾಡಿ ಮೇಲೆ ಎಷ್ಟು ವೆಯ್ಟ್ ಬೀಳುತ್ತೆ ಅಷ್ಟು ಮೈಲೇಜು ಡ್ರಾಪ್ ಆಗುತ್ತೆ ಅಲ್ವಾ, ಅದೆಲ್ಲ ಯೋಚನೆ ಮಾಡಬೇಕಾಗುತ್ತೆ. ಸೊ ಹಂಗಾಗಿ ಇದು ಅಂದರೆ 3 ಜನ ಬಂದ್ರೂ ನಮ್ಗೆ ಸಿಗೋದು ಮಿನಿಮಮ್ 30 ರೂಪಾಯಿ, ಒಬ್ಬರು ಬಂದರೂ ಸಿಗೋದು ನಮಗೆ 30 ರೂಪಾಯಿ. ಆದರೆ ಅದರಲ್ಲಿ ಏನಂತಂದರೆ ಜಾಸ್ತಿ ವೆಯ್ಟ್ ಇದ್ದರೆ ಗಾಡಿಗೆ ಸ್ವಲ್ಪ ಹೊಡೆತ ಬೀಳುತ್ತೆ, ಕಮ್ಮಿ ವೆಯ್ಟ್ ಒಬ್ಬರು ಇತ್ತು ಅಂತ ಅಂದರೆ, ಕಮ್ಮಿ ವೆಯ್ಟ್ ಇತ್ತು ಅಂದರೆ ಅಷ್ಟು ಗಾಡಿಗೆ ಹೊಡೆತ ಬೀಳಲ್ಲ, ಅಂದರೆ ಸ್ವಲ್ಪ ಮೈಲೇಜು ಬರುತ್ತೆ. ಆ ಕಂಪ್ಯಾರಿಸನಲ್ಲಿ ಹೇಳಿದ್ದು ನಾನು. ಹೀಗಿದೆ ನಮ್ಮ ಬೆಂಗಳೂರಿನ ಸಿಚುವೇಶನ್. ವಿಡಿಯೋ ಹೇಗಿತ್ತು ಅಂತ ತಿಳಿಸಿ, ಇಷ್ಟ ಆಗಿದ್ರೆ ಕೂಡಲೇ ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿಕೊಂಡು ಸಪೋರ್ಟ್ ಮಾಡಿ ಅಂತ ಹೇಳುತ್ತಾ ಮತ್ತೊಂದು ವಿಡಿಯೋ ಸಿಗ್ತೀನಿ. ಅಲ್ಲಿವರೆಗೂ ಟೇಕ್ ಕೇರ್, ಬಾಯ್, ನಮಸ್ಕಾರ.